Bigg Boss Kannada season ಹನ್ನೆರಡು ಈಗ ಮತ್ತಷ್ಟು ರೋಚಕ ಮತ್ತು ಮನರಂಜನೆ ನೀಡುವ ಕಾರ್ಯಕ್ರಮವಾಗಿ ಬೆಳೀತಾ ಇದೆ. ಆರಂಭದಲ್ಲಿ ಕಾರ್ಯಕ್ರಮದಲ್ಲಿ ನಡೀತಾ ಇದ್ದ ಡ್ರಾಮಾ ಮಾತ್ರವಲ್ಲ, ಇದೀಗ ಹೊಸ ಸ್ಪರ್ಧಿಗಳ ಸೇರ್ಪಡೆ ಮತ್ತು ಹೊಸ ತಂತ್ರಗಳು ಪ್ರೇಕ್ಷಕರನ್ನ ಹುಬ್ಬೇರಿಸುವಂತೆ ಮಾಡಿದೆ. ಮನೆಗೆ ಬಂದ ಹೊಸ ಸ್ಪರ್ಧಿಗಳು ಹಾಗೂ ವಾರದ ಟಾಸ್ಕ್ಗಳು ಎಲ್ಲರ ಗಮನ ಸೆಳೀತಾ ಇವೆ. ನಿರ್ಮಾಪಕರು ಬಿಗ್ಬಾಸ್ ಕನ್ನಡ ಹನ್ನೆರಡರ ಹೊಸ ಟಾಸ್ಕ್ಗಳು, ಡಬಲ್ ಎಲಿಮಿನೇಷನ್ ಮತ್ತು ಕಲಹಭರಿತ ಸನ್ನಿವೇಶಗಳನ್ನು ಸೇರಿಸಿಕೊಟ್ಟಿದ್ದಾರೆ. ಇದರಿಂದಲೇ ಪ್ರೇಕ್ಷಕರು ಪ್ರತಿಯೊಂದು ಎಪಿಸೋಡ್ಗೂ ಕಾಯ್ತಾ ಕೂತಿರ್ತಾರೆ. ಈ ವಾರದ ನಾಮಿನೇಷನ್ ಎಪಿಸೋಡ್ ಬಹಳ ರೋಚಕವಾಗಿತ್ತು. ಸ್ಪರ್ಧಿಗಳ ನಡುವೆ ಉದ್ರಿಕ್ತ ಮಾತುಕತೆಗಳು, ಹಾಸ್ಯ ಮತ್ತು ಕಲಹಗಳೊಂದಿಗೆ ನಾಮಿನೇಷನ್ ಪ್ರಕ್ರಿಯೆ ನಡೆದು ಎಲ್ಲ ಕಣ್ಣುಗಳನ್ನ ಎಲ್ಲರ ಕಣ್ಣುಗಳನ್ನ ಸೆಳೆದಿದೆ. ಈ ವಾರ ಹತ್ತನೇ ವಾರದಲ್ಲಿ ನಾಮಿನೇಟೆಡ್ ಆಗಿರುವ ಸ್ಪರ್ಧಿಗಳು ಸೂರಜ್, ಮಾಳು, ಸ್ಪಂದನ, ರಾಶಿಕಾ ಶೆಟ್ಟಿ, ಧ್ರುವಂತ್, ಕಾವ್ಯ, ಅಭಿಷೇಕ್, ರಕ್ಷಿತಾ ಮತ್ತು ಗಿಲ್ಲಿ ನಟ. ಇನ್ನು ಇಷ್ಟು ಜನರಲ್ಲಿ ಈ ವಾರ ಯಾರು ಸೇಫ್, ಯಾರು ಅನ್ಸೇಫ್, ಈ ಮನೆಯಲ್ಲಿ ಉಳಿಯುವ ಸ್ಪರ್ಧಿ ಯಾರು ಮತ್ತು ಮತ್ತು ಮನೆಗೆ ಹೋಗೋರು ಯಾರು ಅಂತ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗಿಲ್ಲಿ ತಮ್ಮ ಹಾಸ್ಯದ ಮೂಲಕ ಹೆಚ್ಚು ಪ್ರೇಕ್ಷಕರ ಮೆಚ್ಚುಗೆ ಪಡೆದಿದ್ದಾರೆ ಮತ್ತು ಹೆಚ್ಚಿನ ಮತಗಳನ್ನು ಪಡೆಯುವ ಸಾಧ್ಯತೆ ಇದೆ. ಅಭಿಷೇಕ್ ಮತ್ತು ಧ್ರುವಂತ್ ಪ್ರಸ್ತುತ ಕಷ್ಟಪಡುವ ಸ್ಪರ್ಧಿಗಳಾಗಿದ್ದಾರೆ. ಯಾವ ಸ್ಪರ್ಧಿ ಯಾವ ಸ್ಥಾನದಲ್ಲಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇ ಸ್ಥಾನದಲ್ಲಿ ಗಿಲ್ಲಿ ನಟ ಅವರು ಅತಿ ಹೆಚ್ಚು ಒಂದು ಕೋಟಿಗೂ ಹೆಚ್ಚು ವೋಟ್ಗಳನ್ನು ಪಡೆದು ಸೇಫ್ ಆಗಿದ್ದಾರೆ. ಅಂದಹಾಗೆ ಗಿಲ್ಲಿ ನಟನಿಗೆ ಇರುವ ಕ್ರೇಜ್ ಈ ಸೀಸನ್ನಲ್ಲಿ ಯಾರಿಗೂ ಇಲ್ಲ ಅಂತಾನೆ ಹೇಳಬಹುದು. ಯಾರನ್ನೇ ಕೇಳಿದ್ರೂ ಗಿಲ್ಲಿ ನಟ ಗೆಲ್ತಾರೆ ಅನ್ನೋದೇ ಮಾತಾಗಿದೆ. ಜನಗಳ ಕ್ರೇಜ್ ನೋಡಿದ್ರೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಗಿಲ್ಲಿಗೆ ಅತಿ ಹೆಚ್ಚು ವೋಟ್ಗಳು ಬರ್ತಾ ಇವೆ ಎನ್ನಲಾಗಿದೆ. ಬೇರೆ ಯಾವ ಸ್ಪರ್ಧಿಗಳಿಗೂ ಜಾಗ ಬಿಟ್ಟುಕೊಡದೆ ಗಿಲ್ಲಿ ಅವರು ಮೊದಲನೇ ಸ್ಥಾನದಲ್ಲಿ ಉಳಿದಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಕಾವ್ಯ ಇದ್ದಾರೆ. ಜಾಸ್ತಿ ವೋಟ್ಗಳನ್ನು ಪಡೆದಿರುವ ಕಾವ್ಯ ಎರಡನೇ ಸ್ಥಾನದಲ್ಲಿ ಸೇಫ್ ಆಗಿದ್ದಾರೆ. ನಿನ್ನೆ ರಕ್ಷಿತಾ ಅವರು ಎರಡನೇ ಪ್ಲೇಸಲ್ಲಿದ್ದರು. ಆದರೆ ಕೊನೆಯಲ್ಲಿ ಕಾವ್ಯ ಅವರಿಗೆ ಹೆಚ್ಚು ವೋಟ್ಸ್ ಬಂದಿದ್ದು ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ. ಈ ವಾರ ಗಿಲ್ಲಿ ಮತ್ತು ಕಾವ್ಯ ಅವರ ಜೋಡಿ ಟಾಸ್ಕ್ ಆಡಿದ ಮೇಲೆ ಕಾವ್ಯ ಅವರಿಗೆ ಬೇರೆ ವಾರಗಳಿಗಿಂತ ಈ ವಾರ ಜಾಸ್ತಿ ವೋಟ್ಸ್ ಬಂದಿದೆ ಅಂತಾನೆ ಹೇಳಬಹುದು. ಇನ್ನು ಮೂರನೇ ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಇದ್ದಾರೆ. ಈಗೀಗ ರಕ್ಷಿತಾ ತುಂಬ ಬೇಗ ಟ್ರಿಗರ್ ಆಗ್ತಾ ಇದ್ದಾರೆ. ಟಾಸ್ಕ್ ನಡುವೆ ಡಿಸ್ಟರ್ಬ್ ಮಾಡೋದು, ಅತಿಯಾಗಿ ರಿಯಾಕ್ಟ್ ಮಾಡೋದು ಇದೆಲ್ಲ ಜನರಿಗೆ ಅಷ್ಟು ಇಷ್ಟ ಆಗ್ತಿಲ್ಲ. ಅವರು ಸ್ವಲ್ಪ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಎಲ್ಲರ ಜೊತೆ ಆರಾಮಾಗಿ ನಡೆದುಕೊಂಡ್ರೆ ಇವರು ಕೂಡ ಬೇಗ ಸೇಫ್ ಆಗ್ತಾರೆ ಅನ್ನಬಹುದು. ನಾಲ್ಕನೇ ಸ್ಥಾನದಲ್ಲಿ ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೊದಲ ಫೀಮೇಲ್ ಕ್ಯಾಪ್ಟನ್ ಆಗಿರುವ ಸ್ಪಂದನ ಸೇಫ್ ಆಗಿದ್ದಾರೆ.
ಸ್ಪಂದನ ಕ್ಯಾಪ್ಟನ್ ಆಗಿದ್ದು ಎಲ್ಲರಿಗೂ ಅಚ್ಚರಿ ಮೂಡಿಸಿತ್ತು. ಇದರಲ್ಲಿ ಚೈತ್ರ ಅವರ ಎಫರ್ಟ್ ತುಂಬಾನೇ ಇತ್ತು. ಹೋದ ಸೀಸನ್ನಲ್ಲಿ ಏನು ಆಟ ಆಡದ ಚೈತ್ರ ಈ ಟಾಸ್ಕ್ ಆಡಿದ್ದು ಈಗ ನಿಜಕ್ಕೂ ಶಾಕಿಂಗ್ ಅಂತ ಹೇಳಬಹುದು. ಟಾಸ್ಕ್ ಆಡ್ತಾರೆ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಇಷ್ಟು ಚೆನ್ನಾಗಿ ಆಡ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇನ್ನು ಸ್ಪಂದನ ಕ್ಯಾಪ್ಟನ್ ಆಗಿದ್ದೇ ಚೈತ್ರ ಅವರಿಂದ ಅಂತ ಹೇಳ್ತಾ ಇದ್ದಾರೆ. ಇನ್ನು ಐದನೇ ಸ್ಥಾನದಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ಅವರು ಒಂದಷ್ಟು ವೋಟ್ಗಳನ್ನು ಪಡೆದು ಈ ವಾರ ಸೇಫ್ ಆಗಿದ್ದಾರೆ. ಮಾಳು ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ. ಟಾಸ್ಕ್ ಅಂತ ಬಂದರೆ ಪ್ರತಿಯೊಂದು ಟಾಸ್ಕಲ್ಲಿ ಕೂಡ ಅವರು ತುಂಬ ಎಫರ್ಟ್ ಹಾಕಿ ಆಡ್ತಾರೆ. ಜನರಿಗೆ ಇವರ ಹಾಡು ಮತ್ತು ಆಟ ಇಷ್ಟ ಆಗಿರೋದ್ರಿಂದ ಅವರು ಕೂಡ ಸೇಫ್ ಆಗಿದ್ದಾರೆ. ಆರನೇ ಸ್ಥಾನದಲ್ಲಿ RashikaShetty ಇದ್ದಾರೆ. ಇವರು ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಿದ್ರು ಕೂಡ ಇವರ ಕೆಲವೊಂದು ವಿಚಾರಗಳು ಜನರಿಗೆ ಇಷ್ಟ ಆಗ್ತಿಲ್ಲ. ಇವರಿಂದಾನೇ ಸೂರಜ್ ಕೂಡ ಎಲ್ಲೋ ಒಂದು ಕಡೆ ಡಲ್ ಆಗಿದ್ದಾರೆ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಜೊತೆಗೆ ಅವರು ಗೆಲ್ಲಬೇಕು ಅಂತ ಯೋಚನೆ ಮಾಡೋದು ಬಿಟ್ಟು ಇನ್ನೊಬ್ಬರು ಸೋಲಲಿ ಅಂತ ಪ್ಲಾನ್ ಮಾಡಿದ್ದು ಜನರಿಗೆ ಇಷ್ಟವಾಗಿಲ್ಲ. ಇವರ ವೋಟಿಂಗ್ ಗ್ರಾಫ್ ತುಂಬ ಕಮ್ಮಿ ಆಗ್ತಾ ಇದೆ. ಏಳನೇ ಸ್ಥಾನದಲ್ಲಿ ಅಭಿಷೇಕ್ ಇದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ವೋಟಿಂಗಲ್ಲಿ ಎಂಟನೇ ಸ್ಥಾನದಲ್ಲಿದ್ದರು. ಈಗ ಕ್ಯಾಪ್ಟನ್ ಆದಮೇಲೆ ಏಳನೇ ಸ್ಥಾನಕ್ಕೆ ಬಂದಿದ್ದಾರೆ. ಈ ವಾರ ಗೇಮ್ಗಳನ್ನು ತುಂಬ ಚೆನ್ನಾಗಿ ಆಡಿದ್ದಾರೆ. ಜೋಡಿ ಟಾಸ್ಕ್ನಲ್ಲಿ ಗೆದ್ದು ಅಭಿ ಮತ್ತು ಸ್ಪಂದನ ಈ ವಾರದ ಕ್ಯಾಪ್ಟನ್ಸ್ ಕೂಡ ಆಗಿದ್ದಾರೆ. ಈ ವಾರ ಇವರ ಪರ್ಫಾರ್ಮೆನ್ಸ್ ನೋಡಿ ಜನ ಅತಿ ಹೆಚ್ಚು ವೋಟ್ ಮಾಡಿದ್ದಾರೆ ಅಂತ ಹೇಳಬಹುದು. ಇನ್ನು ಎಂಟನೇ ಸ್ಥಾನದಲ್ಲಿ ಸೂರಜ್ ಕಾಣಿಸಿಕೊಂಡಿದ್ದಾರೆ. ಈ ವಾರ ಕೂಡ ಅವರಿಗೆ ತುಂಬ ಕಡಿಮೆ ವೋಟ್ಸ್ ಬಂದಿದೆ ಅಂತ ಹೇಳಬಹುದು. ಎಲ್ಲದರಲ್ಲೂ ಮುಂದೆ ಇದ್ದರೂ ಕೂಡ ಯಾವುದೋ ಒಂದು ರಾಶಿಕಾ ವಿಚಾರದಲ್ಲಿ ಅವರ ಜೊತೆ ಬೆರೆಯೋದು, ಮನೆಯವರ ಜೊತೆ ಬೆರೆಯದೇ ಇರೋದ್ರಿಂದ ಜನಗಳಿಗೆ ಇವರು ಅಷ್ಟಾಗಿ ಕಾಣಿಸಿಕೊಳ್ತಾ ಇಲ್ಲ ಅಂತ ಹೇಳಬಹುದು. ಇನ್ನು ಒಂಬತ್ತನೇ ಸ್ಥಾನದಲ್ಲಿ ಧ್ರುವಂತ್ ಇದ್ದಾರೆ. ಜನರಿಗೆ ಇವರ ಆಟನೇ ಅರ್ಥ ಆಗ್ತಿಲ್ಲ. ತುಂಬ ಕಮ್ಮಿ ವೋಟ್ಸ್ ಪಡೆದಿದ್ದಾರೆ. ಇನ್ನು ಈ ವಾರ ಅಭಿಷೇಕ್, ಸೂರಜ್ ಮತ್ತು ಧ್ರುವಂತ್ ಡೇಂಜರ್ ಝೋನ್ನಲ್ಲಿದ್ದು, ಈ ವಾರ ಧ್ರುವಂತ್ ಅಥವಾ ಅಭಿಷೇಕ್ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅಂತಾನೆ ಹೇಳಬಹುದು. ಇನ್ನು ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.